Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಆತನ ಮಹಿಮೆ ಪಡಿಸುವ. ಓಕೆ, ಬನ್ನಿ, ನಾವು ವಾಕ್ಯ ಧ್ಯಾನ ಮಾಡುವ ಮುಂಚೆ ನಾವು ಕರ್ತನ ಆರಾಧಿಸುವ, ಆತನ ಮಹಿಮೆ ಪಡಿಸುವ, ಆತನ ನಾಮವನ್ನು ನಾವು ಮೇಲಕ್ಕೆತ್ತುವ, ಘನಪಡಿಸುವ, ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ನಿನ್ನಂಥ ದೇವರು ಯಾರೂ ಇಲ್ಲ, ನಿನ್ನ ಹಾಗೆ ಪ್ರೀತಿಸುವವರು ಒಬ್ಬರೂ ಇಲ್ಲ. ನಿನ್ನಂಥ ದೇವರು ಯಾರೂ ಇಲ್ಲ, ನಿನ್ನ ಹಾಗೆ ಪ್ರೀತಿಸುವವರು ಒಬ್ಬರೂ ಇಲ್ಲ. ಏಸಯ್ಯ, ಏಸಯ್ಯ, ನೀನಿಲ್ಲದೆ ನಾನಿಲ್ಲೆಯ. ಏಸಯ್ಯ, ಏಸಯ್ಯ, ನೀನಿಲ್ಲದೆ ನಾನಿಲ್ಲೆಯ. ಪಾಪದ ಮರಣದಲ್ಲಿ ಇದ್ದಂತ ನನ್ನ ಪ್ರೀತಿ ಮಾಡಿ ಪ್ರಾಣ ಕೊಟ್ಟು ಬದುಕಿಸುವೆ ದೇವ. ಪಾಪದ ಮರಣದಲ್ಲಿ ಇದ್ದಂತ ನನ್ನ ಪ್ರೀತಿ ಮಾಡಿ ಪ್ರಾಣ ಕೊಟ್ಟು ಬದುಕಿಸುವೆ ದೇವ. ನಿನ್ನ ಪ್ರೀತಿ ಶಾಶ್ವತ ಎನ್ನೆಂದು ದೇವ, ನಿನ್ನ ಪ್ರೀತಿ ಶಾಶ್ವತ ಎನ್ನೆಂದು ದೇವ. ನಿನ್ನ ಪ್ರೀತಿಯಿಂದ ನಾವು ಜೀವಿಸುವೆ ದೇವ, ನಿನ್ನ ಪ್ರೀತಿಯಿಂದ ನಾವು ಜೀವಿಸುವೆ ದೇವ. ಏಸಯ್ಯ, ಏಸಯ್ಯ, ನೀನಿಲ್ಲದೆ ನಾನಿಲ್ಲೆಯ. ಏಸಯ್ಯ, ಏಸಯ್ಯ, ನೀನಿಲ್ಲದೆ ನಾನೆಲ್ಲೆಯ. ನನ್ನ ಜೀವಿತವೆಲ್ಲವನ್ನು ತಿಳಿದಿರುವೆ ನೀನು, ನನ್ನ ಕುರಿತು ಹಿತವಾಗಿ ಚಿಂತಿಸುವೆ ನೀನು. ನನ್ನ ಜೀವಿತವೆಲ್ಲವನ್ನು ತಿಳಿದಿರುವೆ ನೀನು, ನನ್ನಯ ಕುರಿತು ಹಿತವಾಗಿ ಚಿಂತಿಸುವೆ ನೀನು. ನನ್ನಯ ಕರದಿ ಹಿಡಿದು ನನ್ನ ನಡೆಸಿರುವೆ ದೇವಾ. ನನ್ನಯ ಕರದಿ ಹಿಡಿದು ನನ್ನ ನಡೆಸಿರುವೆ ದೇವಾ. ನನ್ನ ಸಹಾಯ, ನನ್ನ ಬಂಡೆ ನೀನೇ ಯೇಸಯ್ಯ. ನನ್ನ ಸಹಾಯ, ನನ್ನ ಬಂಡೆ ನೀನೇ ಯೇಸಯ್ಯ. ಯೇಸಯ್ಯ, ಯೇಸಯ್ಯ, ನೀನಿಲ್ಲದೆ ನಾನಿಲ್ಲಯ್ಯ. ಯೇಸಯ್ಯ, ಯೇಸಯ್ಯ, ನೀನಿಲ್ಲದೆ ನಾನಿಲ್ಲಯ್ಯ.
Praise Lord. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂಥ ದೇವರ ವಾಕ್ಯದ ಭಾಗ ಅಪೊಸ್ತಲ ಕೃತ್ಯ 4ನೇ ಅಧ್ಯಾಯ 18 ಮತ್ತು 19ನೇ ವಚನವನ್ನು ನಾವು ಓದುವ. ಯೇಸುವಿನ ಹೆಸರನ್ನು ಎತ್ತಿ ಹೇಗೋ ಮಾತಾಡಬಾರದು, ಉಪದೇಶ ಮಾಡಲೂಬಾರದು ಎಂದು ಅವರಿಗೆ ಖಂಡಿತವಾಗಿ ಅಪ್ಪಣೆ ಕೊಟ್ಟರು. ಅದಕ್ಕೆ ಪೇತ್ರ ಯೋಹಾನರು ಅವರಿಗೆ, ದೇವರ ಮಾತನ್ನು ಕೇಳುವುದಕ್ಕಿಂತಲೂ ನಿಮ್ಮ ಮಾತನ್ನು ಕೇಳುವುದು ದೇವರ ಮುಂದೆ ನ್ಯಾಯವೋ ಏನು? ನೀವು ತೀರ್ಪು ಮಾಡಿಕೊಳ್ಳಿರಿ. Praise God. ನಾವು ನೋಡ್ತೇವೆ, ಅಪೊಸ್ತಲ ಕೃತ್ಯ 3ನೇ ಅಧ್ಯಾಯದಲ್ಲಿ ಒಂದು ಅದ್ಭುತ ನಡೆಯುತ್ತದೆ. ಒಬ್ಬ ಹುಟ್ಟು ಕುಂಟನಿಗೆ, ಒಬ್ಬ ಹುಟ್ಟು ಕುಂಟನನ್ನು ದಿನಾಲೂ ದೇವಾಲಯದ ಆ ಬಾಗಿಲಿನ ಹತ್ತಿರ ಕರ್ಕೊಂಡು ಬಂದು ಯಾರೋ ತಂದು ಹೊತ್ತುಕೊಂಡು ತಂದು ಇಡ್ತಿದ್ರು. ಪೇತ್ರ ಯೋಹಾನರು ಮಧ್ಯಾಹ್ನದ ಹೊತ್ತಿಗೆ ದೇವಾಲಯಕ್ಕೆ ಪ್ರಾರ್ಥನೆಗೆ ಹೋಗುತ್ತಿರುವಾಗ ಆ ಹುಟ್ಟುಕುಂಟನನ್ನು ಅವರು ನೋಡ್ತಾರೆ. ಆ ಹುಟ್ಟುಕುಂಟನಿಗೆ ಪೇತ್ರನು ಹೇಳ್ತಾನೆ, ಬೆಳ್ಳಿ ಬಂಗಾರ ಅಂತ ನನ್ನಲ್ಲಿಲ್ಲ, ನನ್ನಲ್ಲಿ ಇರುವಂಥದ್ದನ್ನು ನಾನು ನಿನಗೆ ಕೊಡ್ತೇನೆ. ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಎದ್ದು ನಡೆದಾಡು. ಮತ್ತು ಆತನ ಬಲಗೈಯನ್ನು ಹಿಡಿದು ಅವರು ಎತ್ತುತ್ತಾರೆ. The Bible ಹೇಳ್ತದೆ, ಆತನ ಹರಡುಗಳಿಗೆ, ಕಾಲುಗಳಿಗೆ ಬಲ ಬಂತು. ಆತನು ಎದ್ದು ನಡೀತಾನೆ, ಕುಣಿದಾಡುತ್ತಾನೆ ಮತ್ತು ದೇವರಿಗೆ ಸ್ತೋತ್ರ ಮಾಡಿ ಅವರ ಒಟ್ಟಿಗೆ ದೇವಾಲಯದ ಒಳಗೆ ಆತನು ಹೋಗ್ತಾನೆ. ಜನರೆಲ್ಲರೂ ಆಶ್ಚರ್ಯಪಡುತ್ತಾರೆ. ಆಗ ಪೇತ್ರ ಯೋಹಾನರು ಹೇಳ್ತಾರೆ, ಇಸ್ರಾಯೇಲ್ ಜನರೇ, ನೀವು ನಮ್ಮನ್ನು ಆಶ್ಚರ್ಯಕರವಾದ ರೀತಿಯಲ್ಲಿ ನೋಡುವುದೇನು? ನಾವು ಈ ಅದ್ಭುತವನ್ನು ನಮ್ಮ ಬಲದಿಂದ, ನಮ್ಮ ಶಕ್ತಿಯಿಂದಾಗಲಿ, ನಮ್ಮ ಭಕ್ತಿಯಿಂದಾಗಲಿ ಮಾಡಿದ್ದಲ್ಲ.
ನಮ್ಮ ಪಿತೃಗಳ ದೇವರು ನಜರೇತಿನ ಯೇಸು ಕ್ರಿಸ್ತನನ್ನು, ತನ್ನ ಸೇವಕನಾದ ಯೇಸು ಕ್ರಿಸ್ತನನ್ನು ಮಹಿಮೆಪಡಿಸಿದ್ದಾನೆ. ಆ ಹೆಸರಿನಲ್ಲಿ ಈ ವ್ಯಕ್ತಿ ಇಟ್ಟಂಥ ನಂಬಿಕೆ ಇವತ್ತು ಆತ ನಿಮ್ಮ ಮುಂದೆ ನಡೆಯುವಂತೆ ಮಾಡಿದೆ. Praise God. ನಾವು ನೋಡ್ತೇವೆ, ಅಲ್ಲಿ ಗದ್ದಲ ಆಗ್ತದೆ, ಕಡೆಗೆ ಅಪೋಸ್ತಲರಿಗೆ ಹಿಡಿತಾರೆ. ಕಡೆಗೆ ಅವರು ಹೇಳ್ತಾರೆ, ಇನ್ನು ಮುಂದೆ ಆ ಹೆಸರನ್ನು ಎತ್ತಿ ನೀವು ಯಾರ ಹತ್ರ ಮಾತಾಡಲು ಬಾರದು, ಉಪದೇಶ ಮಾಡಲು ಕೂಡ ಬಾರದು. ಅವರಿಗೆ ಕಠಿಣವಾಗಿ ಅಪ್ಪಣೆ ಕೊಡ್ತಾರೆ. ನಾವು ನೋಡ್ತೇವೆ 4ನೇ ಅಧ್ಯಾಯ 18ನೇ ವಚನ, ಅಪೋಸ್ತಲ ಕೃತ್ಯ. ಆ ಹೆಸರನ್ನು ಎತ್ತಿ ನೀವು ಮಾತಾಡಬಾರದು, ಆ ಹೆಸರನ್ನು ಎತ್ತಿ ನೀವು ಉಪದೇಶ ಮಾಡಬಾರದು. ಆಗ ಪೇತ್ರ ಯೋಹಾನರು ಹೇಳ್ತಾರೆ, ನಾವು ದೇವರ ಮಾತನ್ನು ಕೇಳುವುದಕ್ಕಿಂತ ಹೆಚ್ಚಾಗಿ ನಿಮ್ಮ ಮಾತನ್ನು ಕೇಳುವುದು ದೇವರ ಮುಂದೆ ನ್ಯಾಯವೋ ಎಂದು ನೀವೇ ತೀರ್ಪು ಮಾಡ್ರಿ. Praise God. ಪೇತ್ರ ಯೋಹಾನರು ಹೇಳ್ತಾರೆ, ನಾವು ದೇವರ ಮಾತನ್ನು ಕೇಳುವುದಕ್ಕಿಂತ ಹೆಚ್ಚಾಗಿ ನಿಮ್ಮ ಮಾತನ್ನು ಕೇಳುವುದು ದೇವರ ಮುಂದೆ ನ್ಯಾಯವೋ. ಪ್ರಿಯರೇ, ಇವತ್ತು ದೇವರ ಮಾತಿಗೆ ವಿರುದ್ಧವಾಗಿ ಅನೇಕ ಮಾತುಗಳು ಹೇಳ್ಬಹುದು, ಅನೇಕ ಮಾತುಗಳು. ಬಟ್ ನಮ್ಮ ಒಳಗೆ ಒಂದು ತೀರ್ಮಾನವಿರಬೇಕು, ದೇವರ ಮಾತೇ ನಮ್ಮ ಜೀವಿತದಲ್ಲಿ ಕೊನೆಯ ಮಾತು, ದೇವರ ಮಾತೇ ನಮ್ಮ ಜೀವಿತದಲ್ಲಿ ಫೈನಲ್ ವರ್ಡ್, ದೇವರ ಮಾತೇ ನಮ್ಮ ಜೀವಿತದಲ್ಲಿ ಅದು ಪ್ರಥಮ. ದೇವರ ಮಾತು ನಮ್ಮ ಕುರಿತಾಗಿ ಏನು ಹೇಳ್ತದೆ ಅದೇ ನಾವು ಆಗಿದ್ದೇವೆ. ದೇವರ ಮಾತು ನಮಗೆ ಏನು ಮಾಡಲು ಹೇಳುತ್ತದೆ ಅದನ್ನು ಮಾಡುವವರಾಗಿದ್ದೇವೆ. ದೇವರ ಮಾತು ನಮಗೆ ಏನು ಹೊಂದಲು ಹೇಳುತ್ತದೆ ಅದನ್ನು ಹೊಂದುವವರಾಗಿದ್ದೇವೆ. ದೇವರ ಮಾತಿಗಿಂತ ದೊಡ್ಡ ಮಾತು ಯಾವುದು ಕೂಡ ಇಲ್ಲ. ಯಾರ ಮಾತನ್ನು ಕೇಳುತ್ತೀರೋ ಅವರಿಗೆ ನೀವು ಅಧೀನರಾಗುತ್ತೀರಿ. ಯಾರ ಮಾತನ್ನು ನೀವು ಕೇಳುತ್ತೀರೋ ಅವರ ನಿಮ್ಮ ಯಜಮಾನರು. ಪ್ರಿಯರೇ, ದೇವರಿಗೆ ಪ್ರಥಮ ಸ್ಥಾನ ಕೊಡುವುದಂತ ಹೇಳಿದರೆ ನಾವು ಆತನ ಮಾತನ್ನು ಕೇಳುವಂಥದ್ದು, ಆತನ ಮಾತನ್ನು ನಾವು ಒಪ್ಪುವಂಥದ್ದು, ಆತನ ಮಾತಿಗೆ ನಾವು ವಿಧೇಯರಾಗುವಂಥದ್ದು. ಇಲ್ಲಿ ಪೇತ್ರ ಯೋಹಾನರು ಹೇಳ್ತಾರೆ, ದೇವರ ಮಾತನ್ನು ಕೇಳುವುದಕ್ಕಿಂತ ಹೆಚ್ಚಾಗಿ ನಿಮ್ಮ ಮಾತನ್ನು ಕೇಳುವುದು ದೇವರ ಮುಂದೆ ನ್ಯಾಯವಾದದ್ದು. ಪ್ರಿಯರೇ, ಇವತ್ತು ದೇವರ ಮಾತು ಏನು ಹೇಳುತ್ತದೆ ಎಂದು ನಾವು ಸತ್ಯವೇದದಲ್ಲಿ ಹುಡುಕಬೇಕು. Praise God. ದೇವರ ಮಾತು ಏನು ಹೇಳುತ್ತದೆ?
ನಾವು ಹುಡುಕಬೇಕು ಸತ್ಯವೇದದಲ್ಲಿ. ದೇವರ ಮಾತು ನಿಮ್ಮ ಕುರಿತಾಗಿ ಏನು ಹೇಳ್ತದೆ ಅದೇ ಫೈನಲ್. ದೇವರ ಮಾತು ಹೇಳುತ್ತದೆ ನಿಮ್ಮ ಆರೋಗ್ಯದ ವಿಷಯವಾಗಿ, ದೇವರ ಮಾತು ಹೇಳುತ್ತದೆ ನಿಮ್ಮ ಕುಟುಂಬದ ವಿಷಯವಾಗಿ, ದೇವರ ಮಾತು ಹೇಳುತ್ತದೆ ನಿಮ್ಮ ಫೈನಾನ್ಸ್ನ ವಿಷಯವಾಗಿ, ದೇವರ ಮಾತು ಹೇಳುತ್ತದೆ ನಿಮ್ಮ ದಾಂಪತ್ಯ ಜೀವಿತದ ವಿಷಯವಾಗಿ, ದೇವರ ಮಾತು ಹೇಳುತ್ತದೆ ನಿಮ್ಮ ಮಕ್ಕಳ ವಿಷಯವಾಗಿ, ದೇವರ ಮಾತು ಹೇಳುತ್ತದೆ ನೀವು ಮಾಡುತ್ತಿರುವ ಕರ್ತನ ಸೇವೆಯ ವಿಷಯವಾಗಿ, ದೇವರ ಮಾತು ಹೇಳುತ್ತದೆ ನೀವು ಯಾರಾಗಿದ್ದೀರಿ ಅಂತ. ದೇವರ ಮಾತು ಹೇಳುತ್ತದೆ ನೀವು ಯಾರಾಗಿದ್ದೀರಿ ಅಂತ, ನೀವೇನಾಗಿದ್ದೀರಿ ಅಂತ, ಏನು ಮಾಡಲು ಶಕ್ತರು ಅಂತ. ಪ್ರೇರೆ, ದೇವರ ಮಾತಿಗೆ ನೀವು ಪ್ರಥಮ ಸ್ಥಾನವನ್ನು ಕೊಡಿರಿ. ದೇವರ ಮಾತು ನಿಮ್ಮ ಜೀವಿತದಲ್ಲಿ ಫೈನಲ್ ಆಗಿದೆ. ದೇವರ ಮಾತನ್ನು ಬಿಟ್ಟು ಎಡಕ್ಕಾಗಲಿ ಬಲಕ್ಕಾಗಲಿ ಹೋಗಬೇಡ್ರಿ. ನಾನು ಹೇಳ್ತೇನೆ, ಸಫಲವಾದ ಜೀವಿತವನ್ನು ಜೀವಿಸಲಿಕ್ಕೆ ನಮಗೆ ದೇವರ ಮಾತೇ final. Praise God. First of all ನಾವು ಅದನ್ನು ನಂಬಬೇಕು. ದೇವರ ಮಾತು ಸತ್ಯ, ದೇವರು ಸತ್ಯ. ಆತನು ತನ್ನ ಮಾತನ್ನು ಯಾವತ್ತೂ ಬದಲಾಯಿಸುವನಲ್ಲ. ಸತ್ಯವೇದ ಹೇಳ್ತದೆ, ಆತನು ಎರಡು ಮಾತಿನವನಲ್ಲ, ಆತನು ಒಂದೇ ಮಾತಿನವನು. ಮಾತನ್ನು ಕೊಟ್ಟ ಮೇಲೆ ಆತನು ನೆರವೇರಿಸದೆ ಇರ್ತಾನ? He's a good God. ಅದಕ್ಕೋಸ್ಕರ ನಿಮ್ಮ ಜೀವಿತದಲ್ಲಿ ದೇವರ ಮಾತಿಗೆ ಪ್ರಥಮ ಸ್ಥಾನ ಕೊಡ್ರಿ. ದೇವರ ಮಾತು ನಿಮ್ಮ ಆರೋಗ್ಯದ ವಿಷಯದಲ್ಲಿ ಏನು ಹೇಳುತ್ತದೆ? ವೈದ್ಯರುಗಳ ಮಾತು ಅಥವಾ ಲೋಕದ ಮಾತು ಸಾವಿರ ರಿಪೋರ್ಟ್ಗಳನ್ನು ನಿಮಗೆ ಕೊಡಬಹುದು. ಬಟ್ ದೇವರ ಮಾತು ಹೇಳ್ತದೆ, ನೀವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ನಿಮ್ಮ ಪಾಪಗಳನ್ನು ಆತನು ತನ್ನ ದೇಹದ ಮೇಲೆ ಹೊತ್ತುಕೊಂಡು ಹೋದನು. ಆತನ ಮಾತು ಹೇಳುತ್ತದೆ, ಆತನು ಹೇಳಿದ್ದಾನೆ, ಆತನ ಬಾಸುಂಡೆಗಳಿಂದ ನೀವು ಗುಣವಾಗಿದ್ದೀರಿ. You are healed. ಗಾಬ್ರಿಯೇಲ ದೂತನು ಮರಿಯಳಿಗೆ ಹೇಳ್ತಾನೆ, ದೇವರಿಂದ ಬಂದ ಯಾವ ಮಾತು ಅದು ನಿಷ್ಫಲವಾಗುವುದೇ ಇಲ್ಲ. ಒಂದು ವೇಳೆ ಆ ದೇವರ ಮಾತು ನಿಮ್ಮಲ್ಲಿ ಫಲ ಕೊಡಲಿಲ್ಲ ಅಂತ ಹೇಳಿದರೆ ಅದಕ್ಕೆ ದೇವರು ಕಾರಣ ಅಲ್ಲ. ನಿಮ್ಮಲ್ಲಿ ಅದು ಫ್ರೂಟ್ ಕೊಡಲಿಲ್ಲ ಅಂತ ಹೇಳಿದರೆ ಅದಕ್ಕೆ ದೇವರು ಕಾರಣ ಅಲ್ಲ, ಅದಕ್ಕೆ ಕಾರಣ ನೀವೇ. ನೀವೇ ಅದಕ್ಕೆ ಕಾರಣ. You are the reason. ಬಿತ್ತುವವನು ಬೀಜವನ್ನು ಬಿತ್ತುತ್ತಾ ಹೋದ, ರೈಟ್? ಬಿತ್ತುವವನು ಬೀಜವನ್ನು ಬಿತ್ತುತ್ತಾ ಹೋಗ್ತಾನೆ. ಕೆಲವೊಂದು ಬೀಜ ದಾರಿ ಮಗ್ಗುಲಲ್ಲಿ ಬೀಳ್ತದೆ, ಕೆಲವೊಂದು ಬೀಜ ಬಂಡೆ ನೆಲದ ಮೇಲೆ, ಕೆಲವೊಂದು ಬೀಜ ಮುಳ್ಳು ಕಲ್ಲುಗಳ ಮೇಲೆ, ಕೆಲವೊಂದು ಬೀಜ ಒಳ್ಳೆಯ ನೆಲದ ಮೇಲೆ.
ಕೆಲವು 30ರಷ್ಟು, ಕೆಲವು 60ರಷ್ಟು, ಕೆಲವು 100ರಷ್ಟು ಅದು ಫಲ ಕೊಡ್ತದೆ ಅಂತ ಬೈಬಲ್ ಹೇಳ್ತದೆ. ಅದೇ 4 ಗ್ರೌಂಡಲ್ಲಿ ನಾವು ಬೀಜ ಬಿದ್ದುದನ್ನು ನಾವು ನೋಡ್ತೇವೆ. ಬಿತ್ತುವವನು ಸೇಮ್ ಒಬ್ಬನೇ, ಬೀಜ ಕೂಡ ಅದೇ ಒಂದೇ ರೀತಿ ಬೀಜ, ಬಟ್ ಗ್ರೌಂಡ್ ಮಾತ್ರ ಬೇರೆ ಬೇರೆ. ಈ ಗ್ರೌಂಡ್ ನೋಡಲಿಕ್ಕೆ ಆಗುದಿಲ್ಲ ಆ ಗ್ರೌಂಡನ್ನು, ಆ ಭೂಮಿಯನ್ನು, ಈ ಭೂಮಿ ನೋಡಲಿಕ್ಕೆ ಆಗುದಿಲ್ಲ ಆ ಭೂಮಿಯನ್ನು. ಓಕೆ, ಬಟ್ ಇದು ಪ್ರತಿಯೊಬ್ಬ ಇಂಡಿವಿಜುವಲ್ ವ್ಯಕ್ತಿಯ ವಿಷಯವಾಗಿ ಮಾತಾಡುತ್ತದೆ. ಪ್ರತಿಯೊಬ್ಬ ವೈಯಕ್ತಿಕ ವ್ಯಕ್ತಿಯ ವಿಷಯವಾಗಿ ಅದು ಮಾತಾಡುತ್ತದೆ ದೇವರ ವಾಕ್ಯ. ಹೇಗೆ ನೀನು ದೇವರ ವಾಕ್ಯವನ್ನು ನಿನ್ನ ಹೃದಯದಲ್ಲಿ ನೀನು ಅಂಗೀಕಾರ ಮಾಡುತ್ತಿ? ನಿನ್ನನ್ನು ನೀನು ಚೆಕ್ ಮಾಡು, ನೀನು ಯಾವ ನೆಲವಾಗಿದ್ದಿ? ದಾರಿ ಮಗ್ಗುಲಾಗಿರುವ ನೆಲವಾಗಿದ್ದೀಯೋ, ಅಥವಾ ಬಂಡೆ ನೆಲವಾಗಿದ್ದೀಯೋ, ಮುಳ್ಳು ಕಲ್ಲಿನ ನೆಲವಾಗಿದೆಯೋ, ಅಥವಾ ಒಳ್ಳೆಯ ನೆಲವಾಗಿದೆಯೋ? Decide your life. ನೀನು ದೇವರ ವಾಕ್ಯಕ್ಕೆ ಸೀರಿಯಸ್ನೆಸ್ ಕೊಡ್ತಾ ಇದೆಯಾ, ಅಥವಾ ಕೇವಲ ಅದು ಮಾತು ಬರ್ತಾ ಅಂತ ಅದನ್ನೊಂದು ಸೈಡಲ್ಲಿ ಬಿಸಾಡಿದ ಹಾಗೆ ಅದನ್ನು ಕೇರ್ಲೆಸ್ ಮಾಡ್ತೀಯಾ? ಮೇ ಬಿ ನಿನಗೆ ದೇವರ ವಾಕ್ಯದಲ್ಲಿ ಇಂಟ್ರೆಸ್ಟ್ ಇರ್ಬೋದು, ಬಟ್ ಅದರ ವಿಷಯದಲ್ಲಿ ನೀನು ಸೀರಿಯಸ್ ಇಲ್ಲದಿರಬಹುದು. ಸತ್ಯವೇದ ಹೇಳ್ತದೆ, ವಾಕ್ಯವನ್ನು ಕೇಳಿದ ಕೂಡಲೇ ಸೈತಾನ ಬರುತ್ತಾನೆ ಆ ವಾಕ್ಯವನ್ನು ಕದ್ದುಕೊಂಡು ಹೋಗಲು. ಸೈತಾನಿಗೆ ಪ್ರಾಬ್ಲಮ್ ಏನಂತ ಹೇಳಿದ್ರೆ, ನಿಮ್ಮಲ್ಲಿ ವಾಕ್ಯ ಇರಬಾರದು. ನಿಮ್ಮದು ಎಷ್ಟೇ ಹಣ ಇರ್ಬೋದು, ಆಸ್ತಿ ಇರ್ಬೋದು, ಹೆಸರಿರ್ಬೋದು, ವಾಕ್ಯ ಇಲ್ಲ ಅಂತ ಹೇಳಿದ್ರೆ ಅದರ ಒಟ್ಟಿಗೆ ಎಲ್ಲವೂ ನೀವು ಕಳಕೊಳ್ತೀರಿ. ಓಕೆ, ಸೈತಾನು ನಿಮ್ಮ ಆಸ್ತಿ ಕದ್ದುಕೊಂಡು ಹೋಗ್ಲಿಕ್ಕೆ ಬರ್ತಾನಂತ ಹೇಳಿಲ್ಲ. ಸೈತಾನನು ನಿಮ್ಮ ಐಶ್ವರ್ಯವನ್ನು ಕದ್ದುಕೊಂಡು ಹೋಗ್ಲಿಕ್ಕೆ ಬರ್ತಾನಂತ ಹೇಳಿಲ್ಲ. ಸೈತಾನನು ನಿಮ್ಮ ಒಳಗೆ ಇದ್ದಂಥ ವಾಕ್ಯವನ್ನು ಕದ್ದುಕೊಂಡು ಹೋಗಲು ಬರುತ್ತಾನೆ. The word ಅದನ್ನು ಪ್ರೂವ್ ಮಾಡುತ್ತಾನೆ. ಆ ವಾಕ್ಯ ಸತ್ಯ ಅಲ್ಲ ಅಂತ ಪ್ರೂವ್ ಮಾಡಲಿಕ್ಕೆ ನೋಡ್ತಾನೆ. ಬಟ್ ನಮಗೆ ಗೊತ್ತಿರಬೇಕು, ನಮ್ಮ ದೇವರು ಸತ್ಯ, ಆತನ ವಾಕ್ಯ ಸತ್ಯ. ಆತನ ವಾಕ್ಯ ನನ್ನ ಕುರಿತಾಗಿ ಏನು ಹೇಳುತ್ತದೋ ಅದೇ ನಾನು ಆಗಿದ್ದೇನೆ. ನಾವು ಚಂಚಲರಾಗುವವರಲ್ಲ. ನಾವು ವಾಕ್ಯವನ್ನು ದೃಢವಾಗಿ ನಮ್ಮ ಹೃದಯ ಎಂಬ ಭೂಮಿಯ ಮೇಲೆ ನಾವು ಹಾಕಬೇಕು. ಪ್ರಿಯರೇ, ದೇವರ ವಾಕ್ಯ all over the world TV ಮೂಲಕ, ಫೇಸ್ಬುಕ್ ಮೂಲಕ ಅದು ಪ್ರಸಾರವಾಗ್ತದೆ. ಓಕೆ, ಬಟ್ ಫ್ರೂಟ್ ಕೊಡಬೇಕಾದ್ರೆ ಆ ವಾಕ್ಯ ಹುಡುಕ್ತಾ ಇದೆ ಪರ್ಫೆಕ್ಟ್ ಗ್ರೌಂಡ್, ಸರಿಯಾದ ಗ್ರೌಂಡ್ ಅನ್ನೋದು ಹುಡುಕ್ತಾ ಇದೆ, ಸರಿಯಾದ ಭೂಮಿ ಅನ್ನೋದು ಹುಡುಕುತ್ತಾ ಇದೆ. ಅದಕ್ಕೋಸ್ಕರ ದೇವರು ನಾವು ನೋಡ್ತೇವೆ, ಫಸ್ಟ್ ಸೆಕೆಂಡ್ ಕ್ರಾನಿಕಲ್ ಅಲ್ಲಿ ನಾವು ನೋಡ್ತೇವೆ, ಪೂರ್ವಕಾಲ ವೃತ್ತಾಂತ 16ನೇ ಅಧ್ಯಾಯ 9ನೇ ವಚನ, ನಾನು ಭೂಲೋಕದಲ್ಲೆಲ್ಲ ನನ್ನ ದೃಷ್ಟಿಯನ್ನು ಪ್ರಸರಿಸಿ ಯಥಾರ್ಥ ಹೃದಯವುಳ್ಳವರಿಗೋಸ್ಕರ ನನ್ನ ಪ್ರತಾಪವನ್ನು ತೋರಿಸಲು ನಾನು ಎಚ್ಚರವಾಗಿದ್ದೇನೆ.
God's word is seeking the perfect heart. ಸರಿಯಾದ ಹೃದಯಗಳನ್ನು ಅದು ಹುಡುಕುತ್ತಾ ಇದೆ. ಅಕ್ಸೆಪ್ಟಿಂಗ್ ಹಾರ್ಟ್ಗಳನ್ನು ಅದು ಹುಡುಕ್ತಾ ಇದೆ. ದೇವರು ತನ್ನ ಮಾತನ್ನು ಇಡೀ ಭೂಲೋಕಕ್ಕೆ ಕಳಿಸಿದ್ದಾನೆ. ಒಂದು ವೇಳೆ ನೀವು ಆ ವರ್ಡನ್ನು ವೈಯಕ್ತಿಕವಾಗಿ ರಿಸೀವ್ ಮಾಡುವುದಾದರೆ ನಿಮಗೋಸ್ಕರ ತನ್ನ ಪ್ರತಾಪವನ್ನು ತೋರಿಸಲು ಆತನು ಎಚ್ಚರವಾಗಿದ್ದಾನೆ. How can you communicate with God? ದೇವರೊಟ್ಟಿಗೆ ಹೇಗೆ ನೀವು ಸಂಪರ್ಕ ಮಾಡುವುದು? ವಾಕ್ಯದ ಮೂಲಕ. ಆತನು ಹೇಳಿದ ಮಾತು ಆತನೇ ಆಗಿದ್ದಾನೆ. ಆತನ ಹೇಳಿದ ಮಾತು ಆತನ ಪ್ರಸನ್ನತೆ ಆಗಿದೆ. ಆತನ ಮಾತೇ ನನ್ನ ಜೀವಿತದಲ್ಲಿ ಫೈನಲ್ ಅಂತ ನೀವು ಒಪ್ಪಿಕೊಂಡರೆ, ನಾನು ಹೇಳ್ತೇನೆ, ದೇವರ ಪ್ರತಾಪ ನಿಮ್ಮ ಜೀವಿತದಲ್ಲಿ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಮನೆಯಲ್ಲಿ ನೀವು ಕಾಣ್ತೀರಿ. Praise God. ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ದಾರಿ ಮಗ್ಗುಲಲ್ಲಿರುವ ನೆಲವಾಗಿರಬೇಡ್ರಿ, ಬಂಡೆ ನೆಲವಾಗಿರಬೇಡ್ರಿ, ಮುಳ್ಳು ಕಲ್ಲುಗಳ ನೆಲವಾಗಿರಬೇಡ್ರಿ. Praise God. ಬಂಡೆ ನೆಲ ಅಂತ ಹೇಳಿದರೆ ಬೈಬಲ್ ಹೇಳ್ತದೆ, ಅವರು ವಾಕ್ಯವನ್ನು ಬಹಳ ಆಸಕ್ತಿಯಿಂದ ತೆಗೆದುಕೊಳ್ತಾರೆ. ಅವರಲ್ಲಿ ಆ ಬಂಡೆ ಮೇಲೆ ಮಣ್ಣಿದ್ದರೆ ಅದಕ್ಕೆ ಬೇರು, ಅದಕ್ಕೆ ಜಾಸ್ತಿ ಅದರ ಬೇರು ಆಳಕ್ಕೆ ಹೋಗುವುದಿಲ್ಲ. ಒಂದು ದೊಡ್ಡ ಬಿಸಿಲು ಬಂತಂತ ಹೇಳಿದರೆ ಅದು ತನ್ನಷ್ಟಕ್ಕೆ ಬಾಡಿ ಹೋಗ್ತದೆ. ಅಂದರೆ ಆ ವಾಕ್ಯವನ್ನು ಆಳವಾಗಿ ತೆಗೆದುಕೊಳ್ಳುವುದಿಲ್ಲ. ಅವರ ಹೃದಯ ಕಠಿಣವಾಗಿರುತ್ತದೆ. ಅವರು ಮೊದಲು ಡಿಸೈಡ್ ಮಾಡಿರ್ತಾರೆ, ನನಗೆ ಇದರಲ್ಲಿ ಡೀಪ್ ಹೋಗ್ಲಿಕ್ಕೆ ಬೇಡ, ಡೀಪ್ ಹೋಗ್ಲಿಕ್ಕೆ ಲಿಮಿಟೇಷನ್ ಹಾಕಿ ಒಂದು ಬೌಂಡ್ರಿ ಹಾಕಿರ್ತಾರೆ, ಒಂದು ಮಿತಿಯನ್ನು ಹಾಕಿರ್ತಾರೆ. ಅಂಥವ್ರು ಆಗಬೇಡ್ರಿ. ದೇವರ ವಾಕ್ಯವನ್ನು ನಿಮ್ಮ ಹೃದಯದಲ್ಲಿ ಸ್ವೀಕರಿಸಿರಿ. ಇನ್ನು ಕೆಲವರು ಪ್ರಪಂಚದ ಚಿಂತೆಗಳು, ಓಕೆ, ಪ್ರಪಂಚ ಚಿಂತೆಗಳು, ಸಾಲದ ಸಮಸ್ಯೆ, ಕುಟುಂಬದ ಸಮಸ್ಯೆ, ಚಿಂತೆಗಳು ಜಾಸ್ತಿ ಮೆಡಿಟೇಟ್ ಮಾಡ್ತಾರೆ. ಯೇಸು ಸ್ವಾಮಿ ಹೇಳಿದ, ಚಿಂತೆ ಮಾಡಬೇಡ್ರಿ, ಯಾವ ಸಂಬಂಧವಾಗಿ ಚಿಂತೆ ಮಾಡಬೇಡ್ರಿ, ಕುಟುಂಬದ ಸಂಬಂಧವಾಗಿ ಚಿಂತೆ ಮಾಡಬೇಡ್ರಿ, ಏನು ತಿನ್ನುವುದು ಕುಡಿಯುವುದು ಎಂಬವರ ಚಿಂತೆ ಮಾಡಬೇಡ್ರಿ, ಯಾವ ಸಂಬಂಧವಾಗಿ ಚಿಂತೆ ಮಾಡಬೇಡ್ರಿ, ನಿಮ್ಮ ಚಿಂತಾಭಾರವನ್ನೆಲ್ಲ ಆತನ ಮೇಲೆ ಹಾಕಿರಿ. ಅದು ನೀವು ಮಾಡಬೇಕು, ಯಾಕಂದರೆ ನಿಮಗೆ ಆಯ್ಕೆ ಕೊಡಲ್ಪಟ್ಟಿದೆ, ಅದು ನೀವು ಮಾಡಬೇಕು, ಅದು ನಿಮ್ಮ ಆಯ್ಕೆ. That is your decision. Okay, ನೀವು ಆಯ್ಕೆ ಮಾಡಬೇಕು. ಒಂದು ವೇಳೆ ನೀವು ಎಲ್ಲ ಈ ಮುಳ್ಳು ಕಲ್ಲಿನ ಜೀವಿತವನ್ನು ಬಿಟ್ಟು ಇನ್ನೊಬ್ಬರಿಗೆ ಹರ್ಟ್ ಮಾಡುವಂಥದ್ದು, ನೋವು ಮಾಡುವಂಥದ್ದು, ಇನ್ನೊಬ್ಬರಿಗೆ ಉರುಳು ಹಾಕುವಂಥದ್ದು, ಓಕೆ, ಮುಳ್ಳು ಕಲ್ಲಿನ ಜೀವಿತ ಏನಂತ ಹೇಳಿದರೆ, ಮುಳ್ಳು ಯಾವಾಗಲೂ ಇನ್ನೊಬ್ಬರನ್ನು ಚುಚ್ಚುತ್ತದೆ, ಕಲ್ಲು ಇನ್ನೊಬ್ಬರಿಗೆ ಏನೋ ಉಪದ್ರ ಕೊಡ್ತದೆ. ಇನ್ನೊಬ್ಬರಿಗೆ ಉಪದ್ರ ಕೊಡುವ ಜೀವಿತವನ್ನು ಬಿಟ್ಟು ಪ್ರೀತಿಯಲ್ಲಿ ನಡೆದು, ಕ್ಷಮಾಪಣೆಯಲ್ಲಿ ನಡೆದು, ಇನ್ನೊಬ್ಬರನ್ನು ಹೃದಯಪೂರ್ವಕವಾಗಿ ಕ್ಷಮಿಸಿ ದಾಗ ನಿಮ್ಮ ಹೃದಯ ಒಂದು ಒಳ್ಳೆಯ ನೆಲವಾಗಿ ಅದು ಪರಿವರ್ತನೆಗೊಳ್ಳುತ್ತದೆ. ದೇವರ ವಾಕ್ಯ ನಮಗೆ ಅದು ಬೋಧಿಸ್ತದೆ.
ಕೆಲವೊಂದು ಒಳ್ಳೆಯ ನೆಲ ಅಂತ ಹೇಳಿದ್ರೆ they decide. ದೇವರಿಗೆ ತಮ್ಮ ಜೀವಿತದಲ್ಲಿ ಅವರು ಪ್ರಥಮ ಸ್ಥಾನ ಕೊಡ್ತಾರೆ. Doesn't matter what comes. ಅವ್ರ ಜೀವಿತದಲ್ಲಿ ಏನೇ ಬರ್ಬೋದು, ಯಾವುದೇ ಪರಿಸ್ಥಿತಿ ಬರ್ಬೋದು, they giving first place to God's word. ದೇವರ ವಾಕ್ಯಕ್ಕೆ ಅವರು ಪ್ರಥಮ ಸ್ಥಾನ ಕೊಡ್ತಾರೆ. ದೇವರೇ ಅವರ ಜೀವಿತದಲ್ಲಿ ಫೈನಲ್. Praise God. ನಾನು ಹೇಳ್ತೇನೆ, ಅಂಥವರ ಜೀವಿತ ಇದ್ದ ಹಾಗೆ ಇರುವುದಿಲ್ಲ. ಅಂಥವರ ಜೀವಿತ ಅದು ಫ್ರೂಟ್ಫುಲ್ ಆಗಿರುತ್ತದೆ. ಅಂಥವರ ಜೀವಿತ ಅದು ಸಫಲವಾದ್ದಾಗಿರ್ತದೆ. ಅಂಥವರ ಜೀವಿತ ಇನ್ನೊಂದು ಸ್ತರಕ್ಕೆ ಹೋಗ್ತದೆ. ಪ್ರಿಯರೇ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ. ಇಲ್ಲಿ ಪೇತ್ರ ಯೋಹಾನರು ಹೇಳ್ತಾರೆ, ಗಟ್ಟಿ ಡಿಸಿಷನ್. ಯಾವುದೇ ಚಾಲೆಂಜ್ ಬರ್ಬೋದು, ಯಾವುದೇ ಪರಿಸ್ಥಿತಿ ಬರ್ಬೋದು. ಅವ್ರು ಹೇಳ್ತಾರೆ, ದೇವರ ಮಾತನ್ನು ಕೇಳುವುದಕ್ಕಿಂತ ಹೆಚ್ಚಾಗಿ ನಿಮ್ಮ ಮಾತನ್ನು ಕೇಳುವುದು ದೇವರ ಮುಂದೆ ನ್ಯಾಯವು? ಓಕೆ, ಆದಿಕಾಂಡದಲ್ಲಿ ಆದಾಮನು ತಿನ್ನಬಾರದೆಂದು ಹೇಳಿದಂಥ, ದೇವರು ಹೇಳಿದ ಹಣ್ಣನ್ನು ಅಥವಾ ಸೈತಾನ ಮಾತನ್ನು ಕೇಳಿ ತಿನ್ನುತ್ತಾನೆ. ದೇವರು ಹೇಳಿದ ತಿನ್ಬೇಡ ಅಂತ, ಸೈತಾನ ಹೇಳಿದ ತಿನ್ನು ಅಂತ. ಕಡೆಗೆ ದೇವರು ಬಂದು ಮಾತಾಡುತ್ತಿರುವಾಗ ಅವನು ಅಡಗಿಕೊಳ್ತಾನೆ, ನಾನು ನಗ್ನನಾಗಿದ್ದೇನೆ ಅಂತ ಹೇಳ್ತಾನೆ. ನೀನು ನಗ್ನನಾಗಿದ್ದೆ ಎಂದು ನಿನಗೆ ಹೇಳಿದವರು ಯಾರು ಅಂತ ದೇವರು ಕೇಳ್ತಾನೆ. Who told you that you are naked? ಯಾರು ಹೇಳಿದ್ದು? ಇದೇ ಮಾತು ದೇವರು ಕೇಳ್ತಾನೆ, ನೀನು ರೋಗಿ ಅಂತ ನಿನಗೆ ಹೇಳಿದ್ದು ಯಾರು? ನೀನು ಬಡವ ಅಂತ ನಿನಗೆ ಹೇಳಿದ್ದು ಯಾರು? ನೀನು ಕೊರತೆ ಉಳ್ಳವನಂತ ನಿನಗೆ ಹೇಳಿದ್ದು ಯಾರು? ನೀನು ಫೇಲಿಯರ್ ಅಂತ ಹೇಳಿದ್ದು ಯಾರು? ನಾನು ಯಾವುದಕ್ಕೂ ಪ್ರಯೋಜನ ಇಲ್ಲ ನಾನು ಅಂತ ನಿನಗೆ ಹೇಳಿದ್ದು ಯಾರು? Who told you that? Right? ನನಗೆ ಒಳ್ಳೆಯ ಭವಿಷ್ಯ ಇಲ್ಲ, ನಾನು ಎಲ್ಲೋ ನಿಗ್ಲೆಕ್ಟ್ ಮಾಡಿದ್ದಾರೆ ಅಂತ ಹೇಳಿದವರು ಯಾರು? ದೇವರು ಹೇಳಿದಾನ? ದೇವರು ಹೇಳ್ತಾನೆ, ನಾನು ನಿನ್ನನ್ನು ಕೈ ಬಿಡುವುದಿಲ್ಲ, ನಾನು ನಿನ್ನನ್ನು ತೊರೆಯುವುದಿಲ್ಲ. ಪ್ರೀತಿ ಸತ್ಯತೆಗಳು ನಿನ್ನನ್ನು ಬಿಡದಿರಲಿ, ಆಗ ನೀನು ದೇವರ ಮತ್ತು ಮನುಷ್ಯರ ದಯೆಯನ್ನು ಸಮ್ಮತಿಯನ್ನು ಪಡೆದವನಾಗುತ್ತೆ. ನಿನ್ನನ್ನು ನಾನು ಲೋಕಕ್ಕೆ ಬೆಳಕನ್ನಾಗಿ, ಭೂಮಿಗೆ ಉಪ್ಪನ್ನಾಗಿ ಮಾಡಿದ್ದೇನೆ. Let your light shine everywhere. ನಿನ್ನ ಉದಯ ಪ್ರಕಾಶಕ್ಕೆ ಅನೇಕರು ಬರುವರು, ನೀನೆಲ್ಲರಿಗೂ ಬೇಕಾದ ವ್ಯಕ್ತಿ ಆಗಿರುತ್ತೆ. ದೇವರು ಹೇಳ್ತಾನೆ, ನಿನ್ನನ್ನು ನಾನು ಅನೇಕರಿಗೆ ಬೇಕಾಗಿ ಮಾಡಿದ್ದೇನೆ, ಬೇಕಾದವನಾಗಿ ಮಾಡಿದ್ದೇನೆ, ನಿನ್ನನ್ನು ನನ್ನ ಬಾಯನ್ನಾಗಿ ಉಪಯೋಗಿಸ್ತೇನೆ. ನೀನು ಇದೆಲ್ಲ ತುಚ್ಛವಾದ ಸಂಗತಿಗಳನ್ನು, ಯಾರ್ಯಾರು ಹೇಳಿದ ಮಾತುಗಳನ್ನು ರಿಜೆಕ್ಟ್ ಮಾಡಿದರೆ ನಿನ್ನನ್ನು ಬಾಯಂತಿರುವೆ. ಜನರು ನಿನ್ನ ಕಡೆಗೆ ತಿರುಗುವರು, ನೀನು ಅವರ ಕಡೆಗೆ ತಿರುಗುವುದಿಲ್ಲ.
ಪ್ರೇರೆ, ದೇವರ ಮಾತಿಗೆ ಪ್ರಥಮ ಸ್ಥಾನ ಕೊಡ್ರಿ. Jesus loves you so much. ಇವತ್ತು ಯೇಸುವಿನ ಹೆಸರಿನಲ್ಲಿ ಅದ್ಭುತಗಳಾಗುತ್ತವೆ. ಆಕಾಶದ ಕೆಳಗೆ ಭೂಮಿಯ ಮೇಲೆ ರಕ್ಷಣೆಗೆ ಬೇರೊಂದು ಹೆಸರಿಲ್ಲ. There is only one name, that is Jesus. That's only Jesus. ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ಇಷ್ಟರವರೆಗೆ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ ಇದು ತಕ್ಕ ಸಮಯ, ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ. Salvation is the greatest gift. Salvation. ಒಬ್ಬನು ನಾಶವಾಗಬಾರದೆಂದು, ಎಲ್ಲ ಮನುಷ್ಯರ ರಕ್ಷಣೆ ಹೊಂದಿ ಸತ್ಯದ ಜ್ಞಾನಕ್ಕೆ ಬರಬೇಕೆಂದು, ಸೇರಬೇಕೆಂಬುದೇ ದೇವರ ಉದ್ದೇಶ, ದೇವರ ಚಿತ್ತ. ಒಬ್ಬನು ಕೂಡ ನಾಶವಾಗುವುದು ದೇವರ ಚಿತ್ತ ಅಲ್ಲ. ಪ್ರತಿಯೊಬ್ಬನು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಬೇಕು. ಪ್ರತಿಯೊಬ್ಬರು ರಕ್ಷಣೆಯನ್ನು ಹೊಂದಬೇಕು. ಪ್ರತಿಯೊಬ್ಬರು ನಿತ್ಯ ನರಕದಿಂದ ತಪ್ಪಿಸಲ್ಪಡಬೇಕು ಎಂದು ದೇವರ ಚಿತ್ತ. ದೇವರು ಆ ಉದ್ದೇಶಕ್ಕೆ ನನ್ನನ್ನು ಕರೆದಿದ್ದಾನೆ, ನೇಮಿಸಿದ್ದಾನೆ. Let's pray. Thank you, Lord. Thank you, Father. Thank you, Holy Spirit. ತಂದೆ, ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಆತ ನೀನಾಗಿದ್ದೆ. ನಿನ್ನ ಒಬ್ಬನೇ ಮಗನಾದ ಯೇಸುವನ್ನು ನನಗೋಸ್ಕರ ನೀನು ಕಳಿಸ್ತಿ. ಆತನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಕ್ರಿಸ್ತನಲ್ಲಿ ಮರಣದಿಂದ ಪಾರಾಗಿ ನಾವು ಜೀವಕ್ಕೆ ಸೇರಿದ್ದೇವೆ. ಇವತ್ತು ಪೇತ್ರ ಯೋಹಾನರ ಮೂಲಕ, ವಾಕ್ಯದ ಮೂಲಕ ನೀನು ನಮ್ಮಲ್ಲಿ ಮಾತಾಡಿದ್ದಿ. ನಿನ್ನ ಮಾತನ್ನು ಕೇಳುವುದಕ್ಕಿಂತ ಹೆಚ್ಚಾಗಿ ಬೇರೆ ಯಾವ ಮಾತನ್ನು ಕೇಳುವುದು ಅದು ನಿನ್ನ ಮುಂದೆ ನ್ಯಾಯವಾದ್ದಲ್ಲ. Thank you, Lord. Thank you, Father. ನಿನ್ನ ಮಾತಿಗೆ ನಾವು ಪ್ರಥಮ ಸ್ಥಾನ ಕೊಡುತ್ತೇವೆ. ನಿನ್ನ ಮಾತು ನಮ್ಮ ಕುರಿತಾಗಿ ಏನು ಹೇಳುತ್ತದೆ ಅದೇ ನಾವು ಆಗಿದ್ದೇವೆ. ನಿನ್ನ ಮಾತು ನಮಗೆ ಏನು ಮಾಡಲು ಹೇಳುತ್ತದೆ ಅದನ್ನು ನಾವು ಮಾಡುವವರಾಗಿದ್ದೇವೆ. Father, we thank you. We are blessed. We are protected, God. In Jesus' name. Amen. Amen. Okay, praise God. ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. Thank you, Lord. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರಿಗೋಸ್ಕರ ನಾವು ಪ್ರಾರ್ಥಿಸ್ತೇವೆ. ಇವರು ಫಲಭರಿತರಾಗಲಿ, ಅನೇಕರಿಗೆ ಆಶೀರ್ವಾದವಾಗಲಿ. ಹೊಸ ದಿನ, ಹೊಸ ವರ್ಷವನ್ನು ಇವರಿಗೆ ಕೊಟ್ಟು ನಿನ್ನ ಬೆಳಕಿನಲ್ಲಿ ಇವರನ್ನು ನಡೆಸ್ತಿ, ಅದಕ್ಕೋಸ್ಕರ ಸ್ತೋತ್ರ. ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ವೀಕ್ಷಿಸಬಹುದು. ನಮ್ಮ YouTube channel Pastor Roshan Lobo, Word of Victory Church, Udupi. ಸಂಜೆ 7 ಗಂಟೆಯಿಂದ 8 ಗಂಟೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನೀವು ಲೈವ್ ಆಗಿ ವಾಚ್ ಮಾಡ್ಬೋದು. ಓಕೆ, ನಮ್ಮ ವೆಬ್ಸೈಟ್ ಇದೆ wordofvictory.in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಿಮಗೆ 4 ಭಾಷೆಯಲ್ಲಿ ಅರಿಕೆ ಸಿಗ್ತದೆ, ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ. ಓಕೆ, ಜಯದ ವಾಕ್ಯವನ್ನು, ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಕಂಟಿನ್ಯೂ ಆಗಿ ವೀಕ್ಷಿಸಿರಿ. You bless. Amen.